ಮನುಷ್ಯನ ಜೀವನದಲ್ಲಿ ನಾವು ಬರ್ಬೇಕಾದ್ರೆ ಏನು ತಗೊಂಡು ಬಂದೇವೆ, ಹೋಗ್ಬೇಕಾದ್ರೆ ಏನು ಒಯ್ತೇವೆ, ಇವು ಯಾರ ಇವತ್ತು ತಿಳ್ಕೊಂಡು. ಹುಟ್ಟಬೇಕಾದ್ರೆ ಎಲ್ಲರೂ ಕೂಡ ಶ್ರೀಮಂತರ ಹೊಟ್ಟೆ ಹುಟ್ಟಬೇಕಂತ ತಿಳ್ಕೊಂಡು ಯಾರು ಹುಟ್ಟಿ ಬಂದಿಲ್ಲ, ಬಡವರ ಹೊಟ್ಟೆ ಹುಟ್ಟಬೇಕಂತ ತಿಳ್ಕೊಂಡು ಯಾರು ಕೂಡ ಹುಟ್ಟಿ ಬಂದಿಲ್ಲ. ಆದ್ರೆ ಮನುಷ್ಯ ಜೀವನದೊಳಗೆ ಹುಟ್ಟಿ ಬಂದೇವೆ ಅಂತಂದ್ರ ಒಮ್ಮೆ ಹುಟ್ಟಿ ಬಂದದ ಈ ಶರೀರ ಅಗಲೇ ಮೇಲೆ ಹುಟ್ಟಿ ಬರೋದಿಲ್ಲ. ನಾವೆಲ್ಲರೂ ಕೂಡ ಬಹಳ ಮಂದಿ ಏನ್ ವಿಚಾರ ಮಾಡ್ತೀವಪ್ಪ ಅಂದ್ರೆ ನಮ್ಮ ಬಗ್ಗೆ ಮಾತ್ರ ವಿಚಾರ ಮಾಡ್ತೇವೆ. ಆದ್ರೆ ಯಾರು ಏನು ತಂದಿಲ್ಲ, ಏನೂ ಒಯ್ಯಂಗಿಲ್ಲ. ಖಾಲಿ ಹಾತ್ ಮೇ ಆಯೇಗ, ಖಾಲಿ ಹಾತ್ ಮೇ ಜಾಯೇಗ. ಬರುವಾಗ ಬರೆಗೈಲಿ ಬಂದೇವೆ, ಹೋಗ್ಬೇಕಾದ್ರೂ ಕೂಡ ಬರೆಗೈಲಿ ಹೋಗ್ತೇವೆ, ಆದ್ರೆ ಕೂಡ ಏನೂ ಒಯ್ಯಂಗಿಲ್ಲ. ಈ ಜೀವನದೊಳಗ ಹುಟ್ಟಿ ಬಂದೇವೆ ಅಂದ ಬಳಿಕ ಯೋಗ್ಯರಾಗಿರ್ಬೇಕಂತ, ಭೋಗ್ಯರಾಗಿರ್ಬೇಕಂತ, ಭಾಗ್ಯವಂತರಾಗಿರ್ಬೇಕಂತಾರೆ ಪುರಂದರದಾಸರು. ಗಂಗಾವತಿ ಪಟ್ಟಣದ ಸರ್ಪಂಚ್ ನೀವು ಎಂತ ಪುಣ್ಯವಂತರದಿರಿ ಅಂತಂದ್ರೆ ಹಾನಗಲ ಕುಮಾರ ಮಹಾಸ್ವಾಮಿಗಳವರ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವನ್ನ ನಮ್ಮ ಗಂಗಾವತಿ ಪಟ್ಟಣದೊಳಗೆ ಮಾಡ್ಬೇಕಂತ ತಿಳ್ಕೊಂಡ ಸಂಕಲ್ಪ ಮಾಡಿದಾಗ ನಿಮ್ಮಲ್ಲಿ ಎಂತ ಭಕ್ತಿ ಐತೆ ಅಂತಂದ್ರ ಅಪ್ಪನ ಮೂರ್ತಿಯನ್ನ ಭವ್ಯವಾಗಿ ಮೆರವಣಿಗೆಯನ್ನ ಮಾಡಿಕೊಂಡು ಬರಬೇಕಾದ ಇಟ್ಟ ಖುಷಿಯಾಗಿತ್ತಲ್ಲ ತಾಯಿ. ನಿಮ್ಮೆಲ್ಲರ ಖುಷಿಯನ್ನ ಕಂಡ ಸಾಕ್ಷಾತ್ ಮೇಘರಾಜನ ಧರೆಗೆ ಬಂದ ನಿಮ್ಮ ಹೊಟ್ಟೆ ತಂದು ಮಾಡ್ಯಾನಂದ್ರ ಚನ್ನಬಸವ ಮಹಾಶಿವರ ಆಶೀರ್ವಾದ ಒಂದು ಕಡೆಗೆ ಆದ್ರ ಹಾನಗಲ ಕುಮಾರಪ್ಪನ ಆಶೀರ್ವಾದ ಇನ್ನೊಂದು ಕಡೆಗೆ. ನಿಮ್ಮೆಲ್ಲರ ಭಕ್ತಿ ಹೆಂಗೈತೆ ಅಂತಂದ್ರ ಅದು ಹೇಳಕ್ ಅಸಾಧ್ಯದ ತಾಯಿ. ಎಷ್ಟ್ ಹೇಳಿದ್ರು ಕೂಡ ಕಡಿಮೆನೆ. ಈ ಸಮಾಜಗಳು ಹುಟ್ಟಿ ಬಂದಿವಿ ಅಂದ ಬಳಿಕ ನಮ್ಮಿಂದ ಏನಾದ್ರು ಕೂಡ ಒಂದು ಸಮಾಜಕ್ಕೆ ಪರೋಪಕಾರ ಆಗ್ಬೇಕನ್ನುವಾಗ ಅಜ್ಜನ ಭಕ್ತಿಯನ್ನು ನೀವು ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತ ಅಂತಂದ್ರೆ, ಹಾಲಿಗೆ ಉಕ್ಕು ಬಹಳ, ಬೆಣ್ಣಿಗೆ ಬೆಕ್ಕ ಬಹಳ, ಹಾಲಿಗೆ ಉಕ್ಕು ಬಹಳ, ಬೆಣ್ಣಿಗೆ ಬೆಕ್ಕ ಬಹಳ, ತಲಾಟಿಗೆ ಲೆಕ್ಕ ಬಹಳ, ಪೊಲೀಸರಿಗೆ ಹಕ್ಕು ಬಹಳ, ಕೆಲವೊಬ್ಬರಿಗೆ ರೊಕ್ಕ ಬಹಳ, ಕೆಲವೊಬ್ಬರಿಗೆ ಸೊಕ್ಕ ಬಹಳ. ಯಾರು ಏನಿರ್ಲಿ ಗಂಗಾವತಿಯ ಸುತ್ತಮುತ್ತ ಹಳ್ಳಿಯ ಸದ್ಭಕ್ತರಿಗೆ ಚನ್ನಬಸವ ತಾತನ ಮೇಲೆ ಹಾನಗಲ ಕುಮಾರಪ್ಪ ಮೇಲೆ ಭಕ್ತಿ ಬಹಳ ಇರ್ತಕ್ಕಂಥ ಮಾತನ್ನ ನೀವು ಖುಷಿಯಿಂದ ಇವತ್ತಿನ ದಿವಸ ತಾಯಿದ್ರೆ ಎಲ್ಲರೂ ಕೂಡ ಬಹಳ ಖುಷಿಯಿಂದ ಆ ಒಂದು ಕಾರ್ಯಕ್ರಮವನ್ನು ಭವ್ಯವಾಗಿ ಹಾನಗಲ್ ಅಪ್ಪನ ಮೆರವಣಿಗೆ ಮಾಡ್ಕೊಂಡು ಬಂದಿರಂತಂದ್ರೆ ತಾಯಿ ವಿಚಾರ ಮಾಡ್ರಿ. ಸದಾ ಕಾಲ ನಮ್ಮಿಂದ ಏನಾದ್ರು ಕೂಡ ಒಂದು ಸಮಾಜಕ್ಕೆ ಕೊಡುಗೆಯಾಗಿ ಸಿಗಬೇಕು. ಇವತ್ತು ಇದ್ದ ಶರೀರ ನಾಳೆ ಇರುತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಹುಟ್ಟಿ ಬಂದೇ ಬಂದ ಬಳಿಕ ಒಂದ್ ದಿವಸ ಹೋಗೋದೈತಿ. ಕಣ್ಣು ತೆರೆಯುವುದೇ ಜನನ, ಕಣ್ಣು ಮುಚ್ಚುವುದೇ ಮರಣ. ತೆರೆದು ನೋಡೋದ್ರೊಳಗಾಗಿ ಏನು ಬದುಕು ಮಾಡ್ತೀವಲ್ಲ, ಅದೇ ಒಂದು ಸಮರಸದ ಜೀವನ ಐತಿ ಅಂತಂದ್ರ ನಮ್ಮ ಜೀವನ ನಾಲ್ಕು ಮಂದಿಗೆ ಹೇಗಿರ್ಬೇಕು ಅಂತಂದ್ರ ಉಪಯೋಗ ಆಗಿರ್ಬೇಕಂತ. ನಮ್ಮ ಬದುಕು ನಾಲ್ಕು ಮಂದಿಗೆ ಮಾರ್ಗದರ್ಶನ ಆಗಿರ್ಬೇಕು ವಿನಃ ಮಾರಕ ಆಗಿರಬಾರದಂತೆ. ಕಾರಣ ಹಾನಗಲ ಕುಮಾರ ಮಹರ್ಷಿಗಳು ಇವತ್ತ ನೆನಪಿರ್ಲಿ ತಾಯಿ, ನಾವೆಲ್ಲ ಬಹಳ ಮಂದಿ ಲಿಂಗವಂತರ ಲಿಂಗವಂತರ ಲಿಂಗವಂತ ಅಂತ ತಿಳ್ಕೊಂಡು ಹಾರಾಡಿ ಹಾರಾಡಿ ಹೇಳ್ತಿರ್ತೀವಿ. ಆದ್ರೆ ಎದಿ ಬಗ್ಗೆ ನೋಡಿ ನಮ್ಮ ಎದೆ ಮೇಲೆ ಲಿಂಗ ಇರಂಗಿಲ್ಲ, ನಮ್ಮ ಲಿಂಗ ತಲೆ ಗುಡ್ಡು ಕೇಳ್ತಾ ನಾವು.
ಬಹಳ ಮಂದಿ ಹೇಳ್ತಿದ್ರು ಲಿಂಗಾಯತ ಅಂತ ತಿಳ್ಕೊಂಡು, ಲಿಂಗ ಇರಲ್ಲ. ಇಂಥ ಪೂಜ್ಯರು ಬಂದಾರಂತ ನೆನಪಿರ್ಲಿ ತಾಯಿ. ಒಂದೇ ಒಂದು ಉದಾಹರಣೆ, ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಸಮಾಜದ ಬಗ್ಗೆ ಎಷ್ಟು ಕಾಳಜಿ ಇದ್ರು ಅಂತಂದ್ರೆ ಬಹಳ ಕಾಳಜಿ ಇತ್ತು ಅಪ್ಪವ್ರಿಗೆ. ಈ ಮನುಷ್ಯನಾಗಿ ಹುಟ್ಟಿ ಬಂದೇವೆ ಅಂದ ಬಳಿಕ ನಮ್ಮ ಜೊತೆಗೆ ಕೊನೆಯದಾಗಿ ಬರುವಂತದ್ದು ಯಾವುದು ಅಂತಂದ್ರೆ ಗಳಿಸಿರುವಂತ ಸಿರಿ ಆಗ್ಲಿ, ಗಳಿಸಿರುವಂತ ಸಂಪತ್ತಾಗ್ಲಿ, ಬೆಳ್ಳಿ ಬಂಗಾರ ದುಡ್ಡು, ಇದು ಯಾವುದು ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ. ಬರುವುದು ಯಾವುದು ಅಂತಂದ್ರೆ ನೀ ಮಾಡಿದ ಪುಣ್ಯದ ಕೆಲಸ, ನೀ ಮಾಡಿದ ದಾನ, ನೀ ಮಾಡಿದ ಕರ್ಮ, ನೀ ಮಾಡಿದ ಪುಣ್ಯ ನಿನ್ ಹಿಂದೆ ಬರುತ್ತ. ಅದಕ್ಕೆ ಮುಳುಗೊಂದು ಬಾಲ್ಯದ ಮಹಂತ ಸ್ವಾಮಿ ಹೇಳ್ತಾರೆ ಏನಂತಂದ್ರ, ಹಿಂದಿನ ಜನ್ಮದ ಪುಣ್ಯವನ್ನು ಇಂದು ಕೊಂಡುಣಬೇಕಾತ್ಮ, ಹಿಂದಿನ ಜನ್ಮದ ಪುಣ್ಯವನ್ನು ಮುಂದುಂಡುಣಬೇಕಾತ್ಮ. ಈ ಜನ್ಮದಲ್ಲಿ ನಾವು ಏನ್ ಮಾಡ್ತೇವೆ, ನಾವು ಮಾಡ್ತೇವೆ, ನಾವೇ ಉಣ್ಬೇಕ ಬಿಟ್ರ ಇನ್ನೊಬ್ರು ಯಾರು ಕೂಡ ಬರಂಗಿಲ್ಲ. ಹಿಂದೊಂದು ಸಮಯ ಇತ್ತು, ಏನಂತ, ಗಂಡನ ಸುಖ ದುಃಖದೊಳಗ ಹೆಂಡತಿದ ಅರ್ಧ ಪಾಲೈತಂತ, ಹೆಂಡತಿಯ ಸುಖ ದುಃಖದೊಳಗ ಗಂಡನ ಅರ್ಧ ಪಾಲೈತಂತ. ಆದ್ರೆ ಇವತ್ತು ಇಪ್ಪತ್ತನೇ ಶತಮಾನ ಹಂಗಿಲ್ಲ. ಯಾಕ? ನಾವು ಮಾಡಿದ ನಾವು ಉಣ್ಬೇಕ. ಯಾ ಗಂಡ, ಯಾ ಹೆಂಡತಿ, ಯಾ ಮಕ್ಕಳು, ಯಾ ಬಂಧು, ಯಾ ಬಳಗ, ಕನಸಿನ ಮಾತ್ರ ಇವತ್ತ ಯಾವ್ದು ಕೂಡ ನಮ್ಮ ಜೊತೆ ಬರೋದಿಲ್ಲ. ನಾವು ಮಾಡ್ಕೊಂಡು ನಾವೇ ಉಣ್ಬೇಕ. ಹ್ಯಾಂಗದ ನಾವ್ ಏನ್ ಮಾಡ್ತೀವಿ, ನಮ್ಮಿಂದ ಹೆಂಗ ಬರ್ತದೆ ಅಂತ ಒಂದು ಕ್ಷಣ ವಿಚಾರ ಮಾಡ್ತಾ ಒಂದು ಚಲೋ ಉದಾಹರಣೆ ಕೊಟ್ಟು ಲಕ್ಷ ಕೇಳ್ರಿ. ಒಂದಿಬ್ರು ಗೆಳೆಯರು ಹೊಂಟಿದ್ರಂತ ನಡ್ಕೊಂತ. ಅವರೊಂದು ಮೂರ್ ದಿವಸ ಆಗಿತ್ತು ಊಟನ ಮಾಡಿದ್ದಿಲ್ಲ. ಮದುವೆ ಆಗಿತ್ತು, ಮದುವೆ ಆದ್ರೂ ಕೂಡ ದುಡಿತಿದ್ದಾರೆ ಏನಿಲ್ಲ, ಸುಮ್ಮನೆ ಎಲ್ಲಿ ಸಿಗುತ್ತಲ್ಲ ಉಂಡು ಹೋಗು ಮಂದಿ ಅದು. ಹಿಂಗ ಹೋಗು ಅಂದಾಗ ಮೂರ್ ದಿವಸ ಆಯ್ತು ಊಟ ಮಾಡಿಲ್ಲ. ಹಿಂಗ ಗಂಗಾವತಿ ಅಂತಕ್ಕಂಥ ಪಟ್ಟಣಕ್ಕೆ ಬಂದ್ರು. ಬಂದಂತ ಸಮಯದೊಳಗೆ ನೀವೆಲ್ಲರೂ ಕೂಡ ಬಜಾರ್ ಹೋದಾಗ ಅಲ್ಲಿ ಅಂಗಡಿ ಬೋರ್ಡ್ ಹಾಕಿರ್ತಾರೆ. ಏನಂತ, ಬಂಗಾರದ ಅಂಗಡಿ ಹೋದ್ರಿ ಅಂತಂದ್ರೆ ಜ್ಯುವೆಲರ್ ಶಾಪ್ ಅಂತ ಇರ್ತಾವ, ಬಟ್ಟೆ ಅಂಗಡಿ ಹೋದ್ರೆ ಅಂದ್ರೆ ಶಿಲ್ಕಲ್ಸ್ ಅಂತ ಇರ್ತಾವ. ಹೀಗ ಒಂದು ಹೋಟೆಲ್ಗೆ ಮಾಲೀಕ ಒಂದು ಚಲೋ ಬೋರ್ಡ್ ಹಾಕಿದ್ದ. ಅದು ಬಹಳ ದೊಡ್ಡ ಬೋರ್ಡ್ ಹಾಕಿದ್ದ. ಏನಂತ ಬೋರ್ಡ್ ಹಾಕಿದ್ದ ಅಂತಂದ್ರ, ಬೇಕಾದವರು ಬೇಕಾದನ್ನ ಬೇಕಾದಷ್ಟು ಬಂದು ತಿನ್ನಬಹುದ, ಬಿಲ್ ಮಾತ್ರ ಅವ್ರ ಮೊಮ್ಮಕ್ಕಳು ಕೊಡ್ತಾರೆ ಅಂತ ಬರ್ದಿದ್ದ. ಲಕ್ಷ ಕೇಳ್ರಿ, ಹೋಟೆಲ್ ಮಾಲೀಕ ಬಹಳ ಚಂದ ದೊಡ್ಡ ಬೋರ್ಡ್ ಬರ್ದಾನ, ದೊಡ್ಡ ಅಕ್ಷರ ಏನಂತ, ಬೇಕಾದವರು ಬೇಕಾದನ್ನ ಬೇಕಾದಷ್ಟು ತಿನ್ನಬಹುದ, ಬಿಲ್ ಮಾತ್ರ ಮೊಮ್ಮಕ್ಕಳು ಕೊಡ್ತಾರೆ. ಇವರಿಬ್ರು ಖುಷಿಯಿಂದ ಬಂದ್ರು, ನೋಡಿದ್ರು. ಅದ್ರ ಒಬ್ಬವನ್ನ ತಮ್ಮ ಎಲ್ಲಿ ಹೋಗೋದ ಬೇಡ, ಸಾಯಿ ಮಠ ಇಡೀ ಜಂಡವರಲ್ಲ ಅಂದ. ಯಾಕ ನೋಡಲೆ ಮಾಲಕ ಬೋರ್ಡ್ ಬರ್ದಾನ ಏನಂತ, ಬೇಕಾದವರು ಬೇಕಾದ ಬೇಕಾದಷ್ಟು ತಿನ್ಬಹುದ, ಬಿಲ್ ಮಾತ್ರ ಮೊಮ್ಮಕ್ಕಳು ಕೊಡ್ತಾರ. ಅಲ್ಲೋ ನನಗಂತೂ ಮದುವೆ ಆಗಿಲ್ಲ, ನಿನಗೆ ಹೆಂಗ ಯಾಕೆ ಚಿಂತೆ ಮಾಡ್ತಿ, ನಿನಗ್ ಮದುವೆ ಆಗಿ ಮಕ್ಕಳು ಹುಟ್ಟಿ ಅವ್ರ ಮೊಮ್ಮಕ್ಕಳು ಬಂದು ಬಿಲ್ಲು ಕಟ್ಟೋದ್ರೊಳಗ ಇರಾವ ಯಾವ ಹೋಗೋಣ ನಡಿ ಒಳಗಂದು ನೋಡೋದ್ರೊಳಗೆ ಏನೊಂದು ಅರ್ಥ ಇರ್ಬೇಕ ಬೇಡ ಅಂತ ತಿಳ್ಕೊಂಡಂದ. ಇಲ್ಲ ನೋಡ ನಡಿ ಅಂತ ತಿಳ್ಕೊಂಡು ಇಬ್ರು ಒಳಗ್ ಹೋದ್ರು. ಏನ ಬೇಕಾದ ಬೇಡದ ಎಷ್ಟು ಬೇಕಷ್ಟು ಒಂದೊಂದಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಿಂದ್ರು.
ಚಾದೊಳಗೆ ಏನೈತಿ, ಕಾಫಿ ಬೋರ್ಮೆಂಟ ಏನೈತಿ ಎಲ್ಲ, ತಂಪಿನೊಳಗೆ ಏನೇನೈತಿ, ಜ್ಯೂಸ್ ಏನೈತಿ ಎಲ್ಲ ಎಲ್ಲಾ ಮುಗಿಸಿ ಬಂದು ಹೊರ ಬರುವಂತ ಸಮಯದೊಳಗ ಹೋಟೆಲ್ ಮಾಲೀಕ ಕುಳಿತುಕೊಂಡಿದ್ದ. ಹೋಟೆಲ್ ಮಾಲೀಕನಂತ ಬಿಲ್ ಕಟ್ಟೋರಿ ಅಂತೇಳಿ. ಇವರಿಬ್ರು ಅಂದ್ರು, ಏ ಮಾಲಕ, ನಿನ್ನ ಬುದ್ಧಿ ಸರಿ ಐತಿಲ್ಲ, ಯಾಕ ಆ ಹೊರಗೆ ನೋಡು, ಬೋರ್ಡ್ ಏನಂತ ಬರ್ದೀಯ? ಹೋಟೆಲ್ ಮಾಲೀಕ ಹೊರ ಬಂದ ಬೋರ್ಡ್ ನೋಡಿದ, ಏನಂತೈತಿ, ಬೇಕಾದವರು ಬೇಕಾದನ್ನ ಬೇಕಾದಷ್ಟು ತಿನ್ನಬಹುದ, ಬಿಲ್ ಮಾತ್ರ ಮೊಮ್ಮಕ್ಕಳು. ಹೋಟೆಲ್ ಮಾಲೀಕ ಅಂದ, ಅದು ಇರುವುದು ಕರೆ, ನೀವು ತಿಂದ ಬಿಲ್ಲ ನಿಮ್ಮ ಮೊಮ್ಮಕ್ಕಳು ಕೊಡ್ತಾರ, ನೀವು ತಿಂದ ಬಿಲ್ಲ ನಿಮ್ಮ ಮೊಮ್ಮಕ್ಕಳು ಕೊಡ್ತಾರ, ಮತ್ತೆ ನಿಮ್ಮ ಅಜ್ಜ ನಿಮ್ಮ ಮುತ್ತೆ ತಿಂದ ಬಿಲ್ ಯಾರು ಅದನ್ನ ಯಾರು ಕಟ್ಬೇಕಂದಾಗ ಇವ್ರು ಅಂಗಿ ದೋತ್ರ ಬಿಚ್ಚಿಟ್ಬಿಡ್ತಾನ ದೇವ್ರು. ಯಾಕ ನಾವ್ ಮಾಡಿದ್ದನ್ನ ನಾವೇ ಉಣ್ಬೇಕು ವಿನಃ ಇನ್ನೊಬ್ರು ಯಾರು ಕೂಡ ಬಂದು ಉಣ್ಣಂಗಿಲ್ಲ. ಪುಣ್ಯಾತ್ಮ, ಇವತ್ತಿದ್ದ ಶರೀರ ನಾಳೆ ಇರುತ್ತೋ ಗೊತ್ತಿಲ್ಲ. ಆದ್ರೆ ನೆನಪಲ್ಲಿ ಹಾನಗಲ ಕುಮಾರ ಮಹಾಸ್ವಾಮಿಗಳ ಜಯಂತಿ ಸಮಿತಿಯವರು ಎಷ್ಟು ವಿಶೇಷ ಅಂತಂದ್ರೆ ತಾಯಿ, ನಾಡಿನೊಳಗೆ ಬಹಳ ಮಂದಿ ಮಠಾಧೀಶರು ಪ್ರತಿಯೊಂದು ತಾಲೂಕು ಕೂಡ ಹಾನಗಲ ಕುಮಾರಪ್ಪನ ಜಯಂತಿಯನ್ನ ಒಂದೊಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡಿದಾಗ ಈ ನಾಡಿನ ಎಲ್ಲ ಮಠಾಧೀಶರು ಕೂಡ ಅದಕ್ಕೆ ಸಹಾಯ ಸಹಕಾರವನ್ನು ನೀಡ್ತಾ ಹಾನಗಲ ಕುಮಾರಪ್ಪನ ಕೀರ್ತಿ ಬೆಳಗಲಿ ಅಂತ ತಿಳ್ಕೊಂಡು ಹಾನಗಲ ಕುಮಾರ ಮಹಾಸ್ವಾಮಿ ಎಂದೂ ಕೂಡ ತಮ್ಮ ಚರಿತ್ರೆ ಬಳಸಬೇಕಂತ ತಿಳ್ಕೊಂಡಂತವ್ರಲ್ಲ, ತಮಗಾಗಿ ತಾವು ಏನು ಕೂಡ ಬಯಸಿದವರಲ್ಲ. ಸದಾ ಕಾಲ ಉಸಿರಿರುವ ತನಕನೂ ಕೂಡ ಸದಾ ಕಾಲ ಉಸಿರಿರುವ ತನಕನೂ ಕೂಡ ಸಮಾಜ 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 ಅಂತ ತಿಳ್ಕೊಂಡು ಸಮಾಜಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದ ಏಕೈಕ ಮಹಾನ್ ಶಿವ ಅದು ಹಾನಗಲ ಕುಮಾರ ಮಹಾಸ್ವಾಮಿ ಅಂತಕ್ಕಂಥ ಮಾತನ್ನ ನಾವೆಂದೂ ಕೂಡ ಮರಿಬಾರ್ದು ತಾಯಿ. ಅಂತ ಕುಮಾರಸ್ವಾಮಿಗಳ ಜಯಂತಿ ಮಹೋತ್ಸವ ಈ ವರ್ಷ ನಮ್ಮ ಗಂಗಾವತಿ ಪಟ್ಟಣಕ್ಕೆ ಬಂದದಂತಂದ್ರೆ, ಹೋದ ಸಾರಿ ಮುಂಡ್ರಿಗಿಯೊಳಗ ನಭೂತು ನಭವಿಷ್ಯತಿ ಅನ್ನುವ ಹಾಗೆ ಬಹಳ ಖುಷಿಯಿಂದ ಜಯಂತಿ ಮಹೋತ್ಸವವನ್ನ ಹಾನಗಲ್ ಕುಮಾರಪ್ಪನ ಜಯಂತಿ ಅದ್ದೂರಿಯಾಗಾಯ್ತು. ಈ ವರ್ಷ ಒಂದು ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವ ನಮ್ಮ ಗಂಗಾವತಿ ಪಟ್ಟಣಕ್ಕೆ ಬಂದದಂತಂದ್ರ ಪ್ರಾರಂಭದೊಳಗ ಭವ್ಯವಾಗಿ ಅಜ್ಜವರ ಮೂರ್ತಿ ಮೆರವಣಿಗೆ ಮಾಡಬೇಕಾದ್ರೆ ಭವ್ಯವಾಗಿ ಮೇಘರಾಜ ನಿಮ್ ಹಿಂದೆ ಸದಾಕಾಲ ಅಂತ ತಿಳ್ಕೊಂಡು ಮೇಘರಾಜ ಶುಭ ಸೂಚನೆ ಹೆಂಗ್ ಕೊಟ್ಟಾನ ಹಂಗ ಈ ವರ್ಷ ಅದಕ್ಕಿಂತ ವಿಜೃಂಭಣೆಯಿಂದ ನಮ್ಮ ಗಂಗಾವತಿ ಸದ್ಭಕ್ತರು ನಡೆಸಿಕೊಡ್ತಾರೆ ಅಂತಕ್ಕಂಥ ಮಾತನ್ನ ಬಹಳ ಖುಷಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಾರಣ ಅಂತಹ ಕುಮಾರ ಮಹಾಸ್ವಾಮಿಗಳವರು ಈ ನಾಡಿನೊಳಗ ಜನ್ಮವನ್ನ ತಾಳದೆ ಇದ್ರ ನಿಮಗೆ ನೆನಪಿರ್ಲಿ ತಾಯಿ. ಬಹಳ ಮಂದಿ ನಾವೆಲ್ಲರೂ ಕೂಡ ಲಿಂಗ ಕಟ್ತೀವಿ ಅಂತಂದ್ರ, ಇವತ್ತಿನ ದಿವಸ ವಚನ ಸಾಹಿತ್ಯನ ಓದ್ತೀವಿ ಅಂತಂದ್ರ ಭಗು ಹಳಕಟ್ಟಿ ಅವರಿಗೆ ಮಾರ್ಗದರ್ಶನ ನೀಡಿದ್ರು ಕೂಡ ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಭವ್ಯವಾಗಿರ್ತಕ್ಕಂಥ ಕೇಳಿ ಸಂಸ್ಥೆಯನ್ನ ನೋಡ್ತೀವಿ ಅಂತಂದ್ರೆ ಅದಕ್ಕೂ ಕೂಡ ಮಾರ್ಗದರ್ಶಕರು ಯಾರು ಅಂತಂದ್ರೆ ಹಾನಗಲ ಕುಮಾರ ಮಹಾಸ್ವಾಮಿಗಳವರು. ಇವತ್ತಿನ ದಿವಸ ನಮ್ಮ ಎದೆ ಮೇಲೆ ಲಿಂಗ ಅದಾವ ಅಂದ್ರ ನಮ್ಮ ಜೊತೆಗೆ ಕೊನೆಯದಾಗಿ ಬರುವಂತದ್ದು ಯಾವ್ದು ಅಂದ್ರೆ ಯಾವ್ದು ಕೂಡ ಬರುವುದಿಲ್ಲ, ಎದೆ ಮ್ಯಾಗಿರ್ತಕ್ಕಂಥ ಲಿಂಗ ಮಾತ್ರ ಬರ್ತಾನೆ. ಅದಕ್ಕೆ ನೋಡ್ಬೇಕಂದ್ರೆ ನೋಡಿದ್ರಿ ಏನಂತಂದ್ರ ಆ ಇದ್ರಾಗಿದ್ದ ಜೀವ ಹೋದ ಮ್ಯಾಗ ಮೂಗುನಾಗ ಹಳ್ಳಿ ತುರುಕಿ ಬಾಯಿಗೆ ಅಡಿಕೆಯಲ್ಲಿ ವರಿಸಿ ಅಲ್ಲಿ ಹೋಗಿ ಕುಂದ್ರಿಸಿರ್ತಾರ. ಅವ್ರ ಅಂತಾರ ನೋಡ್ರಿ, ಏನಂತಂದ್ರ, ಇಲ್ರಿ ಮತ್ತೆ ಈಗ ಕಡೆ ಮುಖ ನೋಡಂಗಿತ್ತ ನೋಡ್ಕೊಂಡ್ಬಿಡ್ರಿ ಅಂತಾರ. ನೋಡ್ದು ಏನೈತಿ, ಎಲ್ಲ ನೋಡೇ ಸಾಕಾಗಿರ್ತೈತಿ. ಎಂಬತ್ತು ವರ್ಷ, ತೊಂಬತ್ತು ವರ್ಷ, ಐವತ್ತು ವರ್ಷ ನೋಡೇ ಸಾಕಾಗಿರ್ತೈತಿ. ನೋಡ್ದು ಮತ್ತೇನದ ಆಗ ಅವ್ರು ಅಂತಾರ, ಈಗ ನೋಡ್ಕೊಂಡ್ಬಿಡ್ರಿ ಅಂತ ತಿಳ್ಕೊಂಡಂತಾರ. ಅವ್ರು ಹೇಳುವಂತ ಮಾತು ಏನು ಅಂತಂದ್ರ, ಮೂಗುನಾಗ ಏನ್ರ ಮೂತಿ ಐತೆ ಹೆಂಗ, ಕಿವ್ಯಾಗ ಏನ್ರ ಪೆಂಡೋಲ್ ಅದಾವ ಹೆಂಗ, ಕೈಯಾಗ ಏನ್ರ ಉಂಗ್ರ ಅದಾವ ಹೆಂಗ, ಕೊಳ್ಳಾಗಿರ ಬೆಳ್ಳಿ ಗುಣಗಡೆ ಐತೆ ಹೆಂಗ, ಹಿಂಗ ನೋಡ್ರಿ ಅನ್ನೋ ಬದ್ಲು ಈಗ ಏನೈತಿ ಕಡಿದ್ ನೋಡ್ಕೊರಿ ಅಂತ. ಮಣ್ಣಾಗ ಮಣ್ಣಾದ್ರ ಹೊಳಿ ಮಾತು ಬರಂಗಿಲ್ಲ. ಮನುಷ್ಯ ನೀ ಇದ್ದಾಗ ಮಾತ್ರ ನಿನಗ ಬೆಲೆ, ನೀ ಇದ್ದಾಗ ಮಾತ್ರ ನಿನಗ ಬೆಲೆ, ನೀ ಹೋದ ಮ್ಯಾಲ ನೀನ್ ಏಳು ಕಾಸಿನ ಕಿಮ್ಮತ್ತಿಲ್ಲ. ಯಾಕ ಆತಂತಾನೆ ಏನಂತಂದ್ರ, ಮನೆ ಕಟ್ಟುವ ಮನುಜನೇ ನೀನ್ ಇಲ್ಲದಾಗ ಕಟ್ಟುವರು ಒಂದು ಮನೆ, ಮನೆ ಕಟ್ಟುವ ಮನುಜನೇ ನೀನ್ ಇಲ್ಲದಾಗ ಕಟ್ಟುವರು ಒಂದು ಮನೆ, ಅದಕ್ಕಿಲ್ಲ ಕಂಬ ಬೆಳಕಿನ ಬಿಂಬ, ಕೇಳುವುದಿಲ್ಲ ಮುಹೂರ್ತ, ಇಲ್ಲಲ್ಲಿ ಪನ್ನೀರಾದಿ ಸ್ನಾನದ ತೀರ್ಥ. ನೀನು ಕಟ್ಟಿದ ಮನೆಗರ್ತ ನಿನ್ನನ್ನ ಒಳಗಿರಿಸಿದೊಡನೆ ಮುಚ್ಚುವರು ಆ ಮನೆ, ಮೂರು ಮೊಳದ ಇಂಬು ಕತ್ತಲೆ ತುಂಬು. ಮೇಲೆ ಒಂದು ಮಣ್ಣಿನ ಹೆಂಟೆ, ಅದರ ಮೇಲೆ ಒಂದು ಬಾಡಿಯ ಕಂಟೆ, ಯಾರು ಇಲ್ಲದ ಮನೆಯಲ್ಲಿ ನೀನೊಬ್ಬನೇ ಒಂಟೆ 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 ಅಂತ ಕರ್ಕೊಂಡು ಬರ್ತಾನೆ. ಮನುಷ್ಯ ಬರಬೇಕಾದ್ರೂ ಕೂಡ ಒಬ್ಬಂಟಿಯಾಗಿ ಬಂದಾನೆ, ಹೋಗ್ಬೇಕಾದ್ರೂ ಕೂಡ ಒಬ್ಬಂಟಿಯಾಗಿ ಹೋಗ್ತಾನೆ. ಕಾರಣ ಬಂದು ಹೋಗೋದು ಮುಖ್ಯ ಅಲ್ಲ, ಇರುದ್ರೊಳಗಾಗಿ ಏನಾದ್ರು ಸಾಧನೆ ಮಾಡಿ ಹೋಗ್ಬೇಕಂತಾರಲ್ಲ, ಹಂಗೆ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ನೆನಪಿರ್ಲಿ ತಾಯಿ. ಕಾವ್ಯ ಲೋಕದ ಈಗ ಸಂಕುಲವನ್ನ ಕಾಣ್ತೇವೆ ಅಂತಂದ್ರೆ, ಅಕಸ್ಮಾತ್ ಆಗಿ ಜೋಯಿಷರ ಹರಳಹಳ್ಳಿ ಒಳಗ ಪಂಚಾಕ್ಷರಿ ಗವಳ ಜನಿಸಲಿಲ್ಲ ಅಂತಂದ್ರ, ಕಾಡಶೆಟ್ಟಿ ಹಳ್ಳಿ ಒಳಗೆ ಜನಿಸಲ್ಲ ಅಂತಂದ್ರ, ಹಾಂಗಲ್ ಕುಮಾರಜ್ಜವರು ಜೋಯಿಷರ ಹಳ್ಳಿ ಜನಿಸಲಿಲ್ಲ ಅಂತಂದ್ರ ಈ ಕಾವ್ಯ ಸಂಕುಲವನ್ನ ಕಾಣ್ತಾ ಇದ್ದಿಲ್ಲ, ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ಕಾಣ್ತಿದ್ದಿಲ್ಲ, ಪುಟ್ಟಯ್ಯಜ್ಜರು ಕಾಣ್ತಿದ್ದಿಲ್ಲ, ಕಲಾವಿದರನ್ನ, ಶಾಸ್ತ್ರಿಗಳನ್ನ, ಸಂಗೀತಗಾರನ ಯಾರು ಕೂಡ ಕಾಣ್ತಿದ್ದಿಲ್ಲ. ಎಷ್ಟೋ ಮಂದಿ ಕಲಾವಿದರು ಇನ್ನೊಬ್ಬರ ಮನೆಯೊಳಗೆ ಮುಸುರಿ ತೊಳಿಬೇಕಾಕಿತ್ತ, ಬಸ್ ಸ್ಟ್ಯಾಂಡ್ ಭಿಕ್ಷೆ ಬೇಡಬೇಕಾಕಿತ್ತ. ಕಾರಣ ಅಂದೊಂದು ಸಮಯದೊಳಗ ಹಾನಗಲ ಕುಮಾರಪ್ಪ ಆ ಎರಡು ಕಣ್ಣಿಲ್ಲದ ಮಕ್ಕಳನ್ನ ಕರ್ಕೊಂಡು ಬಂದು ತನ್ನ ಚೋಳಿಗೆ ಹಾಕೊಳ್ಳಿಲ್ಲ ಅಂತಂದ್ರೆ ಇವತ್ತಿದು ಯಾವುದು ಕೂಡ ಕಾಣ್ತಿದ್ದಿಲ್ಲ. ಭವ್ಯವಾಗಿರ್ತಕ್ಕಂಥ ಸಂಗೀತ, ಈ ಒಂದು ಶಿವಯೋಗ ಮಂದಿರ, ಅರಮನೆ, ಗುರುಮನೆ ಭವ್ಯವಾಗಿ ಬೆಳವದೆ ಅಂತಂದ್ರ, ಒಂದು ದೊಡ್ಡದಾಗಿರ್ತಕ್ಕಂಥ ಆಲದ ಮರ ಐತೆ ಅಂತಂದ್ರ, ಆ ಆಲದ ಮರ ನಿಂತಿರೋದು ಎದ್ರ ಮೇಲೆ ಅಂತಂದ್ರ ಕೆಳಗಿರ್ತಕ್ಕಂಥ ಬೇರಿನ ಮೇಲೆ. ಹಾಗೆ ಎಲ್ಲ ಕಾವ್ಯ ಸಂಕುಲ, ಈ ಸಂಗೀತಗಾರರು, ಪ್ರವಚನಕಾರರು, ಕಲಾವಿದರು ಎದ್ರ ಮೇಲೆ ಅಂತಂದ್ರ ಹಾನಗಲ್ಲ ಕುಮಾರಪ್ಪನ ನೆರಳಿನ ಮೇಲೆ. ಕಾರಣ ಇದಕ್ಕೆಲ್ಲವೂ ಕೂಡ ಆಲದ ಮರ ಯಾರು ಅಂದ್ರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿ ಅಂತಕ್ಕಂಥ ಮಾತನ್ನ ನಾವೆಂದೂ ಕೂಡ ಮರಿಬಾರ್ದು ತಾಯಿ. ಅಂತಹ ಕುಮಾರ ಮಹಾಸ್ವಾಮಿಗಳವರ ಒಂದು ನೂರ ಐವತ್ತೆಂಟನೇ ಜಯಂತಿ ಈ ವರ್ಷ ನಮ್ಮಲ್ಲಿ ಬಂದ್ರಿಂದ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ ಯಾವಾಗಲೂ ದ್ಯಾಂಪುರದ ಚೆನ್ನಕವಿಗಳು ಹಾನಗಲಪ್ಪನ ಪುರಾಣವನ್ನ ಬರೆದಿದ್ದು ಇಪ್ಪತ್ತೆರಡು ಸಂಧಿದೆ. ಅದರೊಳಗ ಹದಿನೆಂಟು ಸಂಧಿ ದ್ಯಾಂಪುರದ ಚೆನ್ನಕವಿಗಳು ಬರೆದಿದ್ದಾರೆ. ಉಳಿದ ನಾಲ್ಕು ಸಂಧಿ ಪೂಜ್ಯ ಗುರುಗಳು ಬರೆದಿದ್ದಾರೆ ಪುಟ್ಟಯ್ಯಜೋರು ಅಂತಕ್ಕಂಥ ಮಾತನ್ನು ತಿಳಿಸಿ ನೆನಪಿರ್ಲಿ ತಾಯಿ. ಹಾನಗಲ ಕುಮಾರಜ್ಜವರ ಚರಿತ್ರೆಯನ್ನು ಬರೀಬೇಕಾದ್ರೆ ಶಿವಯೋಗ ಮಂದಿರ ಕಟ್ಟುವುದಕ್ಕಾಗಿ ಹಾನಗಲ ಕುಮಾರ ಮಹಾಸ್ವಾಮಿಗಳವರು ಭಿಕ್ಷೆಗೆ ಹೋಗಿದ್ರು. ದ್ಯಾಂಪುರದ ಚೆನ್ನಕವಿಗಳು ಕೂಡ ಬಹಳ ಪ್ರೀತಿಯಿಂದ ಹಾನಗಲಪ್ಪನನ್ನ ಬರ್ಮಾಡ್ಕೊಳ್ತಾರೆ. ಕುಮಾರ ಮಹಾಸ್ವಾಮಿಗಳ ಬಗ್ಗೆ ಬಂದಂತ ಸಮಯದೊಳಗ ಬಹಳ ಚಂದ ಅವರು ಹಾಡನ್ನು ಹಾಡ್ತಾರೆ. ಹಾಡು ಹಾಡಬೇಕಾದ್ರೆ ಹಾನಗಲಪ್ಪ ಅವರು ಅಂದ್ರು, ಬ್ಯಾಡ್ರಪ್ಪ ನನ್ನ ಬಗ್ಗೆ ಹಾಡಬೇಡ್ರಿ, ಈ ನಾಡಿನೊಳಗೆ ಬಹಳ ದೊಡ್ಡ ದೊಡ್ಡ ಮಹಾತ್ಮರಿದ್ದಾರೆ, ಅಥಣಿಯ ಮುರುಗೇಂದ್ರ ಶಿವಗಳಂತವ್ರು ಬಹಳ ದೊಡ್ಡ ದೊಡ್ಡ ಮಹಾತ್ಮರಿದ್ದಾರೆ, ಅವ್ರ ಬಗ್ಗೆ ಬರೀರಿ, ಅವ್ರ ಬಗ್ಗೆ ಹಾಡ್ರಿ, ನನ್ನ ಬಗ್ಗೆ ಹಾಡಬಾಡ್ರಿ, ನನ್ನ ಬಗ್ಗೆ ಬರಿಬಾರ್ದು ಅಂತ ತಿಳ್ಕೊಂಡಿದ್ರು. ಯಾಕ ತಮಗಾಗಿ ಏನನ್ನು ಕೂಡ ಬಯಸಿದವರಲ್ಲ ಹಾನಗಲ ಕುಮಾರ ಮಹಾಸ್ವಾಮಿಗಳು. ಆದ್ರೂ ಕೂಡ ಅವ್ರದೊಂದು ಆಶೆ ಏನು ಅಂತಂದ್ರೆ ಬರಿಬೇಕಂತ ತಿಳ್ಕೊಂಡ ಆಶೆ ಇದ್ದಾಗ ಹಾನಗಲ್ ಅಪ್ಪನವರು ಇರುವಂತಹ ಸಮಯದೊಳಗೆ ಒಟ್ಟ ಬರ್ದಿದ್ದಿಲ್ಲ. ಹಾನಗಲ ಮಹಾಸ್ವಾಮಿಗಳು, ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಲಿಂಗೈಕ್ಯರಾದ ಮೇಲೆ ಬಹಳ ಮಡಿ ಉಡಿಯಿಂದ, ಅದು ಪಕ್ಕಾ ಮಡಿಯಿಂದ ಪಕ್ಕಾ ಮಡಿಯಿಂದ ಅವರು ಕುಮಾರ ಮಹಾಸ್ವಾಮಿಗಳವರ ಹಾನಗಲ್ ಅಪ್ಪನವರ ಪುರಾಣ ರಚನೆ ಮಾಡಬೇಕಾದ್ರೆ ವರ್ಷ ವರ್ಷ ಶಿವರಾತ್ರಿ ದಿವಸ ಜಾತ್ರೆ ಮಾಡ್ತಾರೆ, ಶಿವಯೋಗ ದಿವಸ. ಹಾನಗಲ್ ಕುಮಾರಜ್ಜವರು ಎಂದೂ ಕೂಡ ನನ್ನ ಬಗ್ಗೆ ಹೊಗಳಬೇಡಪ್ಪ, ಇದೇ ಪ್ರಥಮ ಇದೆಲ್ಲ ಕೊನೆದ್ದು, ನನ್ನ ಬಗ್ಗೆ ಹೊಗಳಬೇಡ, ಯಾಕಂದ್ರೆ ಹೊಗಳಿದ್ರೆ ಬಂದು ತ್ರಾಸಾಗತ್ತೆ ತಮ್ಮ ಹೊಗಳಬೇಡ ಅಂತ ತಿಳ್ಕೊಂಡು ಹೇಳಿದ್ರು. ಆದ್ರೆ ದ್ಯಾಂಪುರ ಚೆನ್ನಕವಿಗಳು ವಿಚಾರ ಮಾಡ್ತಾರೆ, ಈ ನಾಡಿನೊಳಗ ಹೌದು ಹೌದು ಅಂತ ತಿಳ್ಕೊಂಡು ಬಹಳ ದೊಡ್ಡ ದೊಡ್ಡ ಮಠಾಧೀಶರು ಪೂಜ್ಯರು ಮಹಾತ್ಮರದಾರ ಅಂತಂದ್ರೆ ಈ ಹಾನಗಲ ಕುಮಾರಪ್ಪನವರ ಪ್ರೀತಿ ಶಿಷ್ಯರಾಗಿ ಅವರ ಬಗ್ಗೆ ಬರೀಲಿಲ್ಲ ಅಂತಂದ್ರೆ ನನ್ನ ಜೀವನ ಇದ್ದೂ ಕೂಡ ವ್ಯರ್ಥ ಅಂತ ತಿಳ್ಕೊಂಡ ಹಾನಗಲ ಕುಮಾರ ಮಹಾಸ್ವಾಮಿ ಪುರಾಣ ಬರೆದವ್ರು ಯಾರು ಅಂತಂದ್ರೆ ದ್ಯಾಂಪುರ ಚೆನ್ನಕವಿ ಅಂತಕ್ಕಂಥ ಮಾತನ್ನ ನೆನಪಿಟ್ಟುಕೊಳ್ಳು ತಾಯಿ. ಇರೋದು ಇಪ್ಪತ್ತೆರಡು ಸಂಜೆ ಅಂದ್ರೂ ಕೂಡ ಇದನ್ನ ಹೇಳಾಕ ಕನಿಷ್ಠ ಪಕ್ಷ ಮೂರ್ ತಿಂಗಳಾದ್ರೂ ಕೂಡ ಸಾಲಂಗಿಲ್ಲ. ಆದ್ರೆ ಹನ್ನೊಂದು ದಿನಗಳೊಳಗನೆ ತಮಗ ಹಾನಗಲ ಕುಮಾರಪ್ಪನವರ ಜೀವನ ದರ್ಶನ ಪ್ರವಚನವನ್ನ ತಮ್ಮ ಗಮನಕ್ಕೆ ತಮಗೆ ಮುಟ್ಟಿಸುವಂತ ಪ್ರಯತ್ನವನ್ನ ನಮ್ಮ ಈ ಜಯಂತಿ ಮಹೋತ್ಸವ ಸಮಿತಿ ಮಾಡ್ತದೆ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ.